ಕೊಬ್ಬರಿ ಎಣ್ಣೆಗೆ ಹಾಕೋಕ್ಕೆ ಇವೆಲ್ಲ ಗಿಡಮೂಲಿಕೆಗಳು ಇಟ್ಕೊಂಡಿದ್ದೀನಿ. ನೇರವಾಗಿ ಹಾಕಿ ಹಾಕೋದಕ್ಕಿಂತ ರಸ ಮಾಡಿಬಿಟ್ಟು ಹಾಕಿದ್ರೆ ತುಂಬ ಸ್ಟ್ರಾಂಗಾಗಿರುತ್ತೆ ಅಂತಾರೆ. ಇದು ಕೇಶವರ್ಧಿನಿ ಗಿಡ ಅಂತ ಈ ಥರ ಹೂವು ಇರುತ್ತೆ ನೋಡಿ. ಇದು ಹೂವು ಎಲೆ ಸಮೇತ ಹಾಕಬಹುದು. ಇದು ಗರ್ಗ ಅಂತ ಹೇಳ್ತಾರಲ್ಲ, ಭೃಂಗರಾಜ ಅಂತ. ಇದು ಕಿತ್ತಿದ ಮೇಲೆ ಬೇಗ ಕಪ್ಪಾಗಿಬಿಡುತ್ತೆ, ಅದರಿಂದ ಹೀಗೆ ಹಳೇದು ಅನಿಸುತ್ತೆ ನೋಡೋಕ್ಕೆ. ಬೇರು ಸಮೇತ ಹಾಕುವಂಥದ್ದು ಇದು. ಇದು ಅಷ್ಟೇ ಜಲಬ್ರಾಹ್ಮಿ ಅಂತ. ಬ್ರಾಹ್ಮಿ ಅಂದರೆ ಒಂದೆಲಗ ಅಂತ ಹೇಳ್ತಾರೆ, ಅದು ಬೇರೆ. ಅದರಲ್ಲೇ ಅದಕ್ಕಿಂತ ಒಳ್ಳೆ ಗುಣಗಳಿರುತ್ತೆ. ಇದು ತಲೆಗೆ ಮಾತ್ರ ಉಪಯೋಗಿಸುವಂಥದ್ದು ಜಲಬ್ರಾಹ್ಮಿ ಅಂತ. ಇದನ್ನು ಬೇರೆ ಸಮೇತ ಹಾಕ್ಬೋದು. ಇದರದ್ದೆಲ್ಲ ರಸ ತಗೊಳ್ತೀನಿ ಈಗ. ಜಲಬ್ರಾಹ್ಮಿದು ಕಾಂಡ ಮೃದುವಾಗಿರುತ್ತೆ, ಹಾಗೆ ಹಾಕ್ಕೋಬೋದು ಮಿಕ್ಸಿಗೆ. ಇದು ರುಬ್ಬಿರೋದು ನೋಡಿ, ಗರ್ಗದ್ದು ಎಷ್ಟು ಕಪ್ಪಗಾಗ್ಬಿಟ್ಟಿರುತ್ತೆ ನೋಡಿ, ಬಣ್ಣ ನೋಡಿ. ಇದೇ ಚೆನ್ನಾಗಿ ನಮ್ಮ ಕೂದಲಿಗೆ ಬಣ್ಣ ಕೊಡೋದು, ಬೆಳೆಸುತ್ತೆ ಕೂಡ. ಇದ್ರದ್ದು ಸ್ವಲ್ಪ ಕಡ್ಡಿ ತಕ್ಕೊಂಬಿಡಬೇಕು ದಪ್ಪದ್ದು. ಇದು ಒಳ್ಳೆ ಗಾಣದ ಕೊಬ್ಬರಿ ಎಣ್ಣೆ ಒಂದು ಕಾಲು ಲೀಟ್ರ್ ತೊಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಈ ರಸ ಎಲ್ಲ ಬಂದಿರುತ್ತಲ್ಲ, ಅಷ್ಟು ರಸನೂ ಇದಕ್ಕೆ ಹಾಕ್ಕೋಬೇಕು. ಇದೆಲ್ಲ ಕೊಬ್ಬರಿ ಎಣ್ಣೆ ಒಳಗೆ ಇಳ್ಕೊಂಡು ಇಂಗಬೇಕು. ಒಂದೊಂದು ದಿವಸನೂ ಸ್ವಲ್ಪ ಸ್ವಲ್ಪ ಕುದಿಸಿ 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 ತೆಗೆದಿಟ್ಟು ಮತ್ತೆ ಇನ್ನೊಂದು ದಿವಸ ತಿರ್ಗಾ ಕುದಿಸ್ಬೇಕು. ಕಟ್ ಮಾಡಿರೋ ಅಲೋವೆರಾನ ಈ ಥರ ಚೆನ್ನಾಗಿ ಅದಕ್ಕೆಲ್ಲ ಸೋರೋಕೆ ಬಿಟ್ಬಿಟ್ಟು ಆಮೇಲೆ ಈ ಸೈಡಲ್ಲಿ ಇಲ್ಲಿ ಕೆಳಗೆ ಇಲ್ಲಿ ಮೇಲೆ ಎಲ್ಲ ಕಡೆ ಕಟ್ ಮಾಡಿಬಿಟ್ಟು ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆದೆಲ್ಲ ಹೆರ್ಕೊಂಡ್ರೆ ಪಲ್ಪ್ ಥರ ಬರುತ್ತೆ. ಅದನ್ನು ಕಟ್ ಮಾಡಿರೋ ಅಲೋವೆರಾನ ಈ ಥರ ಚೆನ್ನಾಗಿ ಅದಕ್ಕೆಲ್ಲ ಸೋರೋಕೆ ಬಿಟ್ಬಿಟ್ಟು ಆಮೇಲೆ ಈ ಸೈಡಲ್ಲಿ ಇಲ್ಲಿ ಕೆಳಗೆ ಇಲ್ಲಿ ಮೇಲೆ ಎಲ್ಲ ಕಡೆ ಕಟ್ ಮಾಡಿಬಿಟ್ಟು ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆದೆಲ್ಲ ಹೆರ್ಕೊಂಡ್ರೆ ಪಲ್ಪ್ ಥರ ಬರುತ್ತೆ. ಅದನ್ನು ಇದನ್ನು ಇದಕ್ಕೆ ಅಲೋವೆರಾದನ್ನು ಪಲ್ಪೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿಸಿದ್ದೀನಿ, ಇನ್ನೂ ಸ್ವಲ್ಪ ಕಾಯಿಸಬೇಕು. ಬೆಟ್ಟದ ನೆಲ್ಲಿಕಾಯಿಗಳನ್ನ ಬೀಜ ತೆಗೆದು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ರಸ ಹಾಕಿ ಮತ್ತೆ ಕುದಿಸ್ತಾ ಇದ್ದೀನಿ. ಇದು ಮೂರ್ನಾಲ್ಕು ದಿವಸ ಸ್ವಲ್ಪ ಸ್ವಲ್ಪ ಕುದಿಸಿ ಕುದಿಸಿ ಇಟ್ಟಿದ್ದೀನಿ. ಸ್ವಲ್ಪ ದಾಸವಾಳದ ಎಲೆ ಕೂಡ ಇದ್ರ ಜೊತೆ ಮಿಕ್ಸ್ ಮಾಡಿದ್ದೀನಿ ರಸನ. ಹ್ಞೂ ನೋಡಿ ಹೀಗೆ ಕುದೀತಾ ಇದೆ. ಇದಕ್ಕೆ ನೂರೈವತ್ತು ಎಮ್ ಎಲ್ ಅಷ್ಟು ಹಾಲು ಕೂಡ ಹಾಕಿದ್ದೀನಿ. ಈಗ ಆಗ್ತಾ ಬಂದಿದೆ. ಈಗ ಚಿಟ ಚಿಟ ಅನ್ನೋದೆಲ್ಲ ಶಬ್ದ ನಿಂತು ನಾವು ಬೆಣ್ಣೆ ಕಾಯಿಸಿದಾಗ ಆಗುತ್ತಲ್ಲ, ಆ ಥರ ಆದಾಗ ಆಗಿದೆ ಅಂತ ಆಗುತ್ತೆ. ಆವಾಗ ಇಳಿಸ್ಬೋದು.
ಈಗ ನೋಡಿ, ಶಬ್ದ ಕಮ್ಮಿ ಆಗಿದೆ. ಇವಾಗ ಆರಿಸ್ಬೋದು ಒಲೆ. ನೋಡಿ, ಈಗ ಸಿದ್ಧವಾಗಿದೆ. ಈಗ ಇಷ್ಟು ಬಂದಿದೆ ಕೊಬ್ಬರಿ ಎಣ್ಣೆ.